ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನೋಡಿ, ಮಾರ್ನಿಂಗ್ ಗ್ಲೋರಿ ಎಷ್ಟು ಚೆನ್ನಾಗಿ ಅರಳ್ಕೊಂಡಿದೆ ಅಂತ. ಇದು ಅಷ್ಟೇ ಬೇಗ ಬಾಡೋಗ್ಬಿಡುತ್ತೆ, ಹನ್ನೆರಡು ಒಂದು ಗಂಟೆಗೆಲ್ಲ ಬಾಡೋಗ್ಬಿಟ್ಟಿರುತ್ತೆ ಇದು. ಇದು ದೊಡ್ಡ ಪಾಟಲ್ಲಿ ಹಚ್ಚಿದ್ದೀನಿ, ಹಾಗಾಗಿ ನೋಡಿ ಎಲೆಗಳು ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಬಂದಿದೆ. ಹೂಗಳು ಕೂಡ ಅಷ್ಟೇ ತುಂಬ ದೊಡ್ಡದಾಗಿ ಬಂದಿದೆ. ಬಿಸಿಲಲ್ಲಿ ತುಂಬ ಚೆನ್ನಾಗಿ ಅರಳುತ್ತೆ ಇದೆಲ್ಲ. ಇದರದ್ದು ಸೀಡ್ಸ್ ಆಗಕ್ಕೆ ಬಿಟ್ಟಿದ್ದೆ ಆ್ಯಕ್ಚುಲಿ ನಾನು ಬೇರೆ ಪಾಟ್ಗಳಲ್ಲಿ. ಮಳೆ ಹತ್ಕೊಂಡಿರೋದ್ರಿಂದ ಸೀಡ್ಸ್ ಅಷ್ಟು ಚೆನ್ನಾಗಾಗಿಲ್ಲ. ಈಗ ಇದರಲ್ಲಿ ತುಂಬ ಚೆನ್ನಾಗಿ ಹೂಗಳೆಲ್ಲ ಬಿಟ್ಟಿರೋದು ನೋಡಿದ್ರೆ ತುಂಬ ಚೆನ್ನಾಗಿ ಸೀಡ್ಸ್ ಎಲ್ಲ ರೆಡಿ ಆಗುತ್ತೆ ಇದರದ್ದು. ಇದರಲ್ಲಿ ಎರ ಮೂರು ವೆರೈಟಿ ಇದೆ ನನ್ನ ಹತ್ರ. ಇದು ಡಾರ್ಕ್ ಬ್ಲೂ, ಮತ್ತು ಇನ್ನೊಂದು ಲೈಟ್ ಬ್ಲೂ ಕಲರಲ್ಲಿದೆ, ಆಮೇಲೆ ವೈಟ್ ಕಲರಲ್ಲಿ ಇದೆ ನನ್ನ ಹತ್ರ. ಹಾಗೆ ಈ ಚೆಂಡು ಹೂ ನೋಡಿ ತುಂಬ ಚೆನ್ನಾಗಾಗಿದ್ದಾವೆ ಚೆಂಡು ಹೂವು. ಇದು ಈ ಒಂದು ಪಾಟಲ್ಲಿ ಒಂದು ಬಳ್ಳಿ ಹಬ್ಕೊಂಡಿತ್ತು, ಎದ್ರದ್ದು ಅಂತ ಗೊತ್ತಿಲ್ಲ ನನಗೆ, ನಿಮಗೇನಾದರೂ ಗೊತ್ತಿದ್ದರೆ ಹೇಳಿ. ಇದು ನೋಡಿ ಹೂವು ಈ ರೀತಿಯಾಗಿದೆ. ಇದು ಆ್ಯಕ್ಚುಲಿ ಯಾವುದು ಗಿಡ ಅಂತ ಗೊತ್ತಿಲ್ಲ. ನೋಡಿ ಈ ಥರ ಇದೆ ಹೂವು. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಇದು ಏನು ಅಂತ ತಿಳಿಸಿ. ನಾನು ಹಾಗೆ ಬಿಟ್ಟಿದ್ದೆ, ಏನಿದೆ ನೋಡೋಣ ಅಂತ. ಇಲ್ಲಿ ನೋಡಿ ಹೂವು ತುಂಬ ಆಗಿದ್ದಾವೆ. ನಿನ್ನೆ ಕೂಡ ಒಂದೆರಡು ಅರಳಿತ್ತು ನೋಡಿ. ಇದರಲ್ಲಿ ಕೂಡ ಅಷ್ಟೇ ಹೂಗಳು ತುಂಬ ಚೆನ್ನಾಗಾಗಿದ್ದಾವೆ. ಇದು ಒಂದು ಮಾರ್ನಿಂಗ್ ಗ್ಲೋರಿ. ಇದು ನೋಡಿ ವೈಟ್ ಕಲರಲ್ಲಿದೆ, ಪೂರ್ತಿ ವೈಟ್ ಕಲರಲ್ಲಿದೆ ಇದು. ಇದ್ರದ್ದು ಸೀಡ್ಸ್ ಕೂಡ ಅಷ್ಟೇ ಒಂದು ಆಗಿರಲಿಲ್ಲ, ಅಂದರೆ ಆದ್ರೂ ಚೆನ್ನಾಗಾಗಿದ್ದಿಲ್ಲ, ಹೆಲ್ದಿಯಾಗಿರಲಿಲ್ಲ ಸೀಡ್ಸ್ ಯಾವುದು. ಈಗ ಮತ್ತೆ ಇದರಲ್ಲಿ ಹೂಗಳು ಬರೋಕ್ಕೆ ಶುರುವಾಗಿದೆ. ಇದು ಸದ್ಯಕ್ಕಿರೋದು ಇದೊಂದೇ ಗಿಡ. ಇದರಲ್ಲಿ ಸೀಡ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಸೀಡ್ಸ್ ರೆಡಿ ಆಗ್ತಿದೆ. ಯಾಕಂದರೆ ಉಳಿದಿದ್ದು ಯಾವುದು ಸೀಡ್ಸ್ ಸರಿಯಾಗಿಲ್ಲ, ಮಳೆ ಇರೋದ್ರಿಂದ ಸೀಡ್ಸ್ ಸರಿಯಾಗಿರಲಿಲ್ಲ. ಇನ್ಮೇಲೆ ಇದರಲ್ಲಿ ಸೀಡ್ಸ್ ಚೆನ್ನಾಗಾಗತ್ತೆ. ಈ ಕಾಸ್ಮೋಸಲ್ಲೂ ಕೂಡ ಅಷ್ಟೇ ಸೀಡ್ಸ್ ಇದೆಲ್ಲ ಆಗಿದೆ. ಈಗ ನೋಡಿ ಇದು ಸೀಡ್ಸ್ಗೆ ಅಂತ ಬಿಟ್ಟಿದ್ದೆ ನಾನು, ಈಗೆಲ್ಲ ಒಣಗೋಗಿದೆ. ಈಗ ಇದನ್ನು ತೆಗೆದು ಬಿಡ್ತೀನಿ ನಾನು. ಇದೊಂದು ಅದೊಂದು ಗಿಡನ ತಕ್ಕೋತೀನಿ. ಇದರಲ್ಲಿ ಇನ್ನೂ ಹೂಗಳಿದೆ, ಆಗ ತನಕ ಬಿಡ್ತೀನಿ. ನೋಡಿ ಇದು ಸೀಡ್ಸ್ ರೆಡಿಯಾಗಿದೆ. ಆದಾಗ ಈ ರೀತಿಯಾಗಿ ತೆಗೆದಿಟ್ಕೊಂಬಿಡ್ತೀನಿ ನಾನು. ಇದಿಷ್ಟು ತೆಗೆದ್ಮೇಲೆ ನಾನು ಈ ಗಿಡನೂ ಕೂಡ ತೆಗೆದ್ಬಿಡ್ತೀನಿ. ಇದು ಯೆಲ್ಲೋ ಕಲರ್ದು ಸೀಡ್ಸು, ಈ ಕಲರಲ್ಲಿ ಹೂ ಬರುತ್ತೆ. ನೀವು ಯಾರಿಗಾದರೂ ಬೇಕಿದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ, ಇದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀನಿ, ಅದಕ್ಕೆ ಮೆಸೇಜ್ ಮಾಡಿ.
ಇವೆಲ್ಲ ಸೀಡ್ಸು ಕೊಡ್ತೀನಿ ನಾನು. ಈ ಗಿಲಾರ್ಡಿಯಾ, ಆಮೇಲೆ ಮಾರ್ನಿಂಗ್ ಗ್ಲೋರಿ ಯಾವುದು ಸದ್ಯಕ್ಕೆ ಇದೆ ಅದನ್ನು ನಾನು ಕೊಡ್ತೀನಿ ನಿಮಗೆ. ಈ ವಾಟರ್ ಕ್ಯಾಬೇಜ್ ಕೂಡ ನಾನು ಕೊಡ್ತೀನಿ. ಈ ಬದನೆಕಾಯಿ ಬೀಜ ಕೂಡ ಬೀಜಕ್ಕೆ ಅಂತ ಬಿಟ್ಟಿರೋದು ಈ ಬದನೆಕಾಯಿನ. ನೋಡಿ, ಸದ್ಯಕ್ಕೆ ಎಲ್ಲ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗಿದೆ. ಹಾಗೆ ಇಲ್ಲಿ ನೋಡಿ, ರೋಸ್ ಎಷ್ಟು ಚೆನ್ನಾಗಾಗಿದೆ ಅಂತ. ಇಲ್ಲಿ ಒಂದು ಸಣ್ಣದಿದೆ, ಇನ್ನೂ ಅರಳಿಲ್ಲ. ಇದು ಕೂಡ ಅರಳಿದೆ ನೋಡಿ, ನಿನ್ನೆ ಮೊನ್ನೆ ಅರಳಿರ್ಬೇಕಿದು. ತುಂಬ ಚೆನ್ನಾಗಿ ಅರಳ್ಕೊಂಡಿದೆ ಹೂಗಳು. ನಾನು ಇದು ಒಂದನ್ನು ಇವತ್ತು ತಕ್ಕೋತೀನಿ. ನನ್ನ ಮಗಳಿಗೆ ಹೂವು ಅಂದರೆ ತುಂಬ ಇಷ್ಟ. ಈ ರೋಸ್ ಗಿಡ ಹಾಕಿರೋದೇ ಅವಳಿಗೋಸ್ಕರ. ಹಾಗೆ ನಾನು ಒಂದು ಸ್ವಲ್ಪ ಪೂಜೆಗೆಲ್ಲ ಹೂಗಳನ್ನ ತಕ್ಕೊತೀನಿ. ನೋಡಿ, ಇದರಲ್ಲಿ ದಾಸವಾಳ ಎಷ್ಟಾಗಿದೆ ಅಂತ. ಇದರಲ್ಲಿ ಕೂಡ ಈಗ ತುಂಬ ಚೆನ್ನಾಗಿ ಆಗ್ತಾ ಇದ್ದಾವೆ ಹೂಗಳು. ನೋಡಿ, ಒಂದು ಸ್ವಲ್ಪ ಹೂಗಳನ್ನ ಬಿಡ್ತೀನಿ, ಒಂದು ಸ್ವಲ್ಪ ತಕ್ಕೋತೀನಿ. ಇಲ್ಲಾಂದರೆ ಚೆನ್ನಾಗಿ ಕಾಣಲ್ಲ ಗಿಡ. ಹೂವು ಇರಬೇಕು ಗಿಡದಲ್ಲಿ, ಅಂದರೆ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ. ನಿನ್ನೆ ಕೂಡ ತುಂಬ ಅರಳ್ಕೊಂಡಿತ್ತು. ಇಲ್ಲಿ ನೋಡಿ ಎಷ್ಟಾಗಿದೆ ಅಂತ ಅರಳಿದು. ಈ ರೀತಿ ತಕ್ಕೊಂಬಿಡ್ಬೇಕು. ನಾನು ಪೂಜೆಗೆಲ್ಲ ತೆಗೆದುಬಿಟ್ಟು ಇಷ್ಟೊಂದಾಗಿತ್ತು. ಅದು ತಾನೇ ಉದುರುತ್ತೆ, ಸುಮ್ಮನೆ ಉದುರಿದ್ರೆ ಕೆಳಗಡೆ ಬೀಳುತ್ತೆ ನೋಡಿ. ಇದು ಒಣಗಿರೋ ಈ ಜವಾರಿ ಗಿಡದಲ್ಲಿ ಏನು ಮಾಡ್ತೀನಿ, ಒಣಗಿರೋದನ್ನು ನಾನು ಕೆಳಗಡೆ ಹಾಕಲ್ಲ. ನನಗೆ ಎಣ್ಣೆ ಅದೆಲ್ಲ ಮಾಡೋಕ್ಕೆ ಬೇಕು, ಹಾಗಾಗಿ ನಾನು ಅದನ್ನು ತಗೊಂಡು ಹೋಗ್ತೀನಿ. ಇವತ್ತು ಒಂದೆರಡು ಪಾಟ್ಗಳನ್ನು ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನೇನಾಗುತ್ತೆ ಅಂತ. ಹಾಗೆ ಒಂದೆರಡು ಕಡ್ಡಿ ಕರಿಬೇವನ್ನು ಕೂಡ ನಾನು ತಕ್ಕೊತೀನಿ. ನೋಡಿ, ಇಷ್ಟೊಂದು ಹೂಗಳನ್ನ ತೆಗ್ದಿದ್ದೀನಿ. ಹಾಗೆ ಒಂದೆರಡು ಕಡ್ಡಿ ಕರಿಬೇವು, ಒಂದೆರಡು ಮೆಣಸಿನ್ಕಾಯಿ ಕೂಡ ತಕ್ಕೊಂಡು ಹೋಗ್ಬೇಕು ನಾನು. ಮೊನ್ನೆ ಕೂಡ ತೆಗ್ದಿರೋದನ್ನು ತೋರಿಸಿದ್ದೆ ನಿಮಗೆ. ಈಗ ನೋಡಿ ಮತ್ತೆ ಎಷ್ಟಾಗಿದೆ.
ಇದರಲ್ಲೇ ದೊಡ್ಡದಿರೋದನ್ನು ನಾನು ತಕ್ಕೊತೀನಿ. ನೋಡಿ, ಒಂದು ಮೂರು ತೆಗ್ದಿದ್ದೀನಿ, ಇಲ್ಲೊಂದಿದೆ, ನಾಲ್ಕು ಸಾಕಿಷ್ಟು ಗಿಡಗಳು. ಸಾರಿ, ಇವತ್ತಿನ ದಿನಕ್ಕೆ ಸರಿ ಹೋಗುತ್ತೆ. ನಂಗೆ ಮತ್ತೆ ಏನಾದರೂ ಬೇಕು ಅಂತ ಅನಿಸಿದ್ರೆ ನಾನು ಮತ್ತೆ ಮೇಲೆ ಬಂದು ತೆಗಿತೀನಿ. ಅವಾಗೆಲ್ಲ ನಾನು ವಿಡಿಯೋ ಮಾಡೋಕ್ಕೆ ಹೋಗಲ್ಲ ಹೆಚ್ಚಾಗಿ. ಇದರಲ್ಲಿ ನೋಡಿ ಕಾಯಿ ಬರೋಕ್ಕೆ ಶುರುವಾಗಿದೆ, ಬದನೆಕಾಯಿ. ಹಾಗೆ ಈ ಪಾಟಲ್ಲಿ ಏನು ಮೆಣಸಿನ್ಕಾಯಿ ಗಿಡ ಇತ್ತಲ್ಲ, ಇದು ಯಾಕೋ ಒಣಗ್ತಾ ಇದೆ. ಯಾಕಂದರೆ ಅದು ಹೆಗ್ಣ ಬಂದು ಕೆಬ್ರು ಹಾಕಿ ಇದನ್ನು ಕಟ್ ಮಾಡಿ ಹೋಗಿತ್ತು. ಆದರೂ ಕೂಡ ನಾನು ಚುಚ್ಚಿದ್ದೀನಿ, ಏನಾಗುತ್ತೆ ಗೊತ್ತಿಲ್ಲ. ಈ ಎಲೆಗಳೆಲ್ಲ ಒಣಗಿಬಿಟ್ಟು ಉದುರೋಗಿದೆ. ಇದು ಒಂದನ್ನು ಮತ್ತೆ ವಾಪಸ್ ಹಚ್ಚಿದ್ದೆ, ಇದು ಚಿಗುರ್ಕೊಂಡಿದೆ. ಇದಕ್ಕೆ ಬೇರು ಜಾಸ್ತಿ ಇರಲಿಲ್ಲ, ಒಣಗೋದಂಗಾಗಿತ್ತು, ಹಾಗಾಗಿ ಇದು ಒಣಗೋಗಿದೆ. ನೋಡಿ, ಕಾಯಿ ಬಿಡೋಕ್ಕೆ ಶುರುವಾಗಿತ್ತು. ಈ ಥರ ಆಗುತ್ತೆ ಕೆಲವೊಂದು ಸರಿ ಗಾರ್ಡನಿಂಗ್ ಮಾಡಬೇಕಾದ್ರೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. Thank you.